ನಾವು ನೋಡಿದ್ದೆವು. ಏಳನೆಯ ಪದ್ಯ. ಅಗ್ರಜಂ ಯಸ್ಸ ಸರ್ಜಾಜಮಗ್ರ್ಯಾಕೃತಿಂ ವಿಗ್ರಹೋ ಯಸ್ಯ ಸರ್ವೇ ಗುಣಾ ಏವ ಹಿ ಉಗ್ರ ಆದ್ಯೋಪಿ ಯಸ್ಯಾತ್ಮಜಾಗ್ರ್ಯಾತ್ಮಜ ಸದ್ಗೃಹೀತಃ ಸದಾ ಯಃ ಪರಂ ದೈವತಂ ಪ್ರೀಣಯಾಮೋ ವಾಸುದೇವಂ. ದೇವತಾಮಂಡಲಾಖಂಡಮಂಡನ ಪ್ರೀಣಯಾಮೋ ವಾಸುದೇವಂ. ಯಹ ಅಗ್ರ್ಯಾಕೃತಿಂ ಸಸರ್ಜ, ಎಲ್ಲರಿಗಿಂತ ಮೊದಲ ರೂಪ ಪಡೆದಂಥವನನ್ನ ಯಾರು ಮೊದಲು ಸಸರ್ಜ ಸೃಷ್ಟಿಸಿದನು? ಅಗ್ರಜ ಅಂದ್ರೆ ಮೊದಲು ಹುಟ್ಟಿದವ, ಅಗ್ರ್ಯಾಕೃತಿಂ ಎಲ್ಲರಿಗಿಂತ ಚಂದದ ಶರೀರವನ್ನು ಹೊಂದಿದವ. ಅಗ್ರ್ಯಾಕೃತಿಂ ಅಗ್ರಜಂ ಯಹ ಸಸರ್ಜ, ಅವನ ಹೆಸರೇನು? ಸಸರ್ಜ ಅಜಂ. ಅಜ ಅಂದ್ರೆ ಆ ಎಲ್ಲರಿಗಿಂತ ಅಸ್ಮ, ಇವನ್ ಇವನೇ ಮುಂದೆ ಸೃಷ್ಟಿಕರ್ತ. ಸೃಷ್ಟಿಕರ್ತನನ್ನ ಸೃಷ್ಟಿಸಿದವನ ಕಥೆಯನ್ನು ಹೇಳುತ್ತಾ ಇದ್ದಾರೆ. ಅಗ್ರ್ಯಾಕೃತಿಂ ಅಜಂ ಅಗ್ರಜಂ ಯಹ ಸಸರ್ಜ, ಎಲ್ಲವನ್ನು ಸೃಷ್ಟಿಸುವವನನ್ನು ಯಾರು ಸೃಷ್ಟಿಸಿದನೋ ಅವನನ್ನು ಸ್ತುತಿಸುತ್ತೇನೆ ಅಂತ ಮುಂದೆ. ವಿಗ್ರಹೋ ಯಸ್ಯ ಸರ್ವೇ ಗುಣಾ ಏವಹಿ, ಯಾರ ಮೈ ಇಡೀ ಗುಣಗಳೇ ಎದ್ದು ಬಂದಿವೆಯೋ, ಮೈವೆತ್ತಿ ಬಂದದ್ದು ಅಂದ್ರೆ ಅದು ಇವನಲ್ಲೇ ಸರಿ ಹೊಂದುವಂಥದ್ದು. ಗುಣಗಳೇ ಮೈವೆತ್ತಿ ಬಂದ ಶರೀರದವನು ಯಾವನೋ. ಉಗ್ರ ಆದ್ಯೋಪಿ ಯಸ್ಯಾತ್ಮಜಾಗ್ರ್ಯಾತ್ಮಜ, ಯಸ್ಯ ಆತ್ಮಜಾಗ್ರ್ಯಾತ್ಮಜ, ತನ್ನ ಮಗನಾದವನ ಮೊದಲ ಮಗ, ತನ್ನ ಮಗನ ಅಗ್ರ್ಯಾ ಅಗ್ರ್ಯಾತ್ಮಜ ದೊಡ್ಡ ಮಗನಾದಂತಹ ಉಗ್ರ ರುದ್ರನು, ಅವನು ಈ ಸೃಷ್ಟಿಯ ಅಂದ್ರೆ ಜಗತ್ತು ಕಾಣುವ ಸ್ಥಿತಿಗೆ ಬರುವುದಕ್ಕೆ ಮೊದಲಿಗವನು. ಆದ್ಯ ಅಗ್ರ್ಯಾತ್ಮಜ ಆತ್ಮಜಾಗ್ರ್ಯಾತ್ಮಜ, ಯಾರ ಮಗನು ಇದು, ಮೊ ಅವನಿಗೆ ಯಾರು ಮೊದಲ ಮಗನು, ಅವನಿಗೆ ಮೊದಲ ಮಗನೆನಿಸಿದಂತಹ ಉಗ್ರನಿಗೂ ಯಾರು ಕಾರಣನು. ಸದ್ಗೃಹೀತ ಸದಾ ಯಃ ಪರಂ ದೈವತಂ, ಸಜ್ಜನರು ಇವನನ್ನ ಸ್ವೀಕರಿಸಿದ್ದಾರೆ. ಏನು ಅಂತ, ಯಾವಾಗ್ಲೂ ಇವನಿಗಿಂತ ಪರದೈವ ಮತ್ತೊಂದಿಲ್ಲ. ಸಜ್ಜನ್ ಸತ್ ಅಂತಂದ್ರೆ ದೇವತೆಗಳು, ಸಜ್ಜನರು, ಜ್ಞಾನಿಗಳು, ಇವರು ಯಾರನ್ನ ಸರ್ವದಾ ನಮ್ಮ ಪರದೈವ ಅಂತ ಚಿಂತಿಸಿದ್ದಾರೋ ಅಂತಹ ವಾಸುದೇವನನ್ನ ಒಲಿಸಿಕೊಳ್ಳುವೆವು. ಅದಕ್ಕೆ ಗೋವಿಂದಾಚಾರ್ಯರ ಅನುವಾದ ಹೀಗಿದೆ: ಜಗದ ತಂದೆ ಬ್ರಹ್ಮ ಕೂಡ ಇವನ ಮೊದಲ ಕಂದನು, ಸೊಗದ ಎಲ್ಲ ಗುಣಗಳಿಂದ ರೂಪದಾಳಿ ಬಂದನು, ಮಗನ ಮೊದಲ ಮಗನು ಇವಗೆ ಹಿರಿಯ ದೈವ ಗಿರೀಶನು, ಸುಗುಣರಿವನ ಭಜಿಪರೀತ ಸುರರಿಗೆಲ್ಲ ಈಶನು, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಜಗದ ತಂದೆ ಬ್ರಹ್ಮ ಕೂಡ ಇವನ ಮೊದಲ ಕಂದನು. ಇಡೀ ಜಗತ್ತಿನ ತಂದೆ ಎನಿಸಿದಂತಹ ಚತುರ್ಮುಖ ಸೃಷ್ಟಿಕರ್ತ ಅಂತ ಅನಿಸಿದವನು ಇವನಿಗೆ ಮೊದಲ ಮಗ. ಸೊಗದ ಎಲ್ಲ ಗುಣಗಳಿಂದ, ಸೊಗ ಅಂದ್ರೆ ಸುಖ ಮೊದಲಾದ ಎಲ್ಲಾ ಗುಣಗಳಿಂದ ತುಂಬಿ ರೂಪದಾಳಿ ಬಂದನು. ಇವನೇ ಮೈವತ್ತು ಗುಣಗಳೇ ಮೈವೆತ್ತಿ ಬಂದವನು. ಮಗನ ಮೊದಲ ಮಗನು, ತನಗೆ ಮಗ ಚತುರ್ಮುಖ, ಅವನ ಮೊದಲ ಮಗ ಗಿರೀಶ. ಇವಾಗೆ ಹಿರಿಯ ದೈವ ಗಿರೀಶನು. ಮೊದಲ ಮಗನು, ಮಗನ ಮೊದಲ ಮಗನು ಇವಾಗೆ ಹಿರಿಯ ದೈವ ಗಿರೀಶನು. ನಮಗೆಲ್ಲ ಹಿರಿಯ ದೈವವೆನಿಸಿದಂತಹ ಗಿರೀಶ ಇವನಿಗೆ ಮಗನ ಮಗ. ಸುಗುಣವರಿತ ಭಜಿಪ ಸುಗುಣರಿವನ ಭಜಿಪರು, ಸಜ್ಜನರೆಲ್ಲರಿಗೂ ಜ್ಞಾನಿಗಳೆಲ್ಲರೂ ಇವನನ್ನು ಭಜಿಸುತ್ತಾರೆ. ಏನು ಅಂತ, ಎಲ್ಲಾ ದೇವತೆಗಳಿಗೆ ಇವನೇ ಒಡೆಯ. ದೈವ ಅಂದ್ರೆ ದೇವತೆಗಳಿಗೆ ಸಂಬಂಧಿಸಿದವ, ದೈವತ, ದೇವತೆಗಳ ಸಮಸ್ತ ಸಮೂಹಕ್ಕೆ ಯಾರು ಪರಂ ಶ್ರೇಷ್ಠ ಅನ್ನುವುದನ್ನ ಹೇಳಿದ್ದಾರೆ ಬೇರೆ ಕಡೆಯಲ್ಲಿ. ಅದರಿಂದಾಗಿ ಪರಂ ದೈವತಂ ಸದ್ಗೃಹೀತಃ, ಸಜ್ಜನರೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಪರಮಾತ್ಮನನ್ನು ಚಿಂತಿಸುವವರಿಗೆಲ್ಲರಿಗೂ ಕೂಡ ಇದು ದಾರಿ ಚಿಂತಿಸ್ಲಿಕ್ಕೆ, ಭಗವಂತನ ಗುಣಗಳನ್ನ ಚಿಂತಿಸ್ಲಿಕ್ಕೆ. ಮೊದಲು ಹುಟ್ಟಿದವ ಇಲ್ಲಿ ಸಸರ್ಜ ಅಂತ ಮಾತು ಬಂದಿದೆ. ಸಸರ್ಜ ಅಂದ್ರೆ ನಮ್ಗೆ ಸೃಷ್ಟಿಸಿದನು ಅಂತ ಅರ್ಥ. ಇಲ್ಲದೆ ಇರುವುದನ್ನು ಸೃಷ್ಟಿಸ್ಲಿಕ್ಕಾಗಲ್ಲ. ಸೃಷ್ಟಿ ಅನ್ನೋ ಶಬ್ದಕ್ಕೆ ಅರ್ಥವೇ ಕಾಣದೇ ಇದ್ದದ್ದು ಕಾಣುವ ಸ್ಥಿತಿಗೆ ಬಂತು ಅಂತ. ಆದ್ರಿಂದ ಸಸರ್ಜ ಅನ್ನೋ ಶಬ್ದ ಬಳಸಿದ್ದು ಸೃಜ ವಿಸರ್ಗೆ. ಇಲ್ಲಿ ತನಕ ಕಾಣಿಸ್ತಿರ್ಲಿಲ್ಲ, ಹೊಟ್ಟೆ ಒಳಗಿತ್ತು, ಈಗ ನಾಭಿಕಮಲದಿಂದ ಹೊರಕ್ಕೆ ಬಂತು. ಅದೇ ಮೊದಲ ಆಕೃತಿ. ಕಣ್ ಜಗತ್ತಿನಲ್ಲಿ ಕಣ್ಣು ಬಿಟ್ಟ ಮೊದಲ ಆಕೃತಿ ಬ್ರಹ್ಮಾಂಡ, ಬ್ರಹ್ಮಕಮಲ. ಅವನ ಅಗ್ರಿ ಆಕೃತಿ, ಎಲ್ರಿಗಿಂತ ಮೊದಲ ಶರೀರವನ್ನ ಪಡೆದ, ಮೊದಲು ಶರೀರ ಸಿಕ್ಕಿದ್ದೆ ಅವನಿಗೆ. ಪರಮಾತ್ಮನಿಗೂ ಕೂಡ ಭೌತಿಕವಾದ ಶರೀರ ಇಲ್ಲ, ಆದ್ರಿಂದಾಗಿ ಅವನನ್ನ ಶರೀರ ಅಂತಾನೆ ಕರೆಯುವುದು. ಅವನಿಗೆ ಶರೀರ ಇಲ್ಲದೆ ಇದ್ರೂ ಕೂಡ ಶರೀರದ ಎಲ್ಲ ಸೌಖ್ಯವನ್ನ ಪಡೆದು ಅದರ ಅದರ ಮೂಲಕ ಕಾಣಿಸಿಕೊಳ್ಬೇಕಾದಂತಹ ಏನು ಭಕ್ತರ ಕಣ್ಣಿಗೆ ಹಬ್ಬವಾಗುವ ಗುಣ ಇದೆ, ಅದು ಅವನಿಗೆ ಲೀಲಾಜಾಲವಾಗಿ ಸಹಜವಾಗಿಯೇ ಇರುವಂಥದ್ದು. ಅವನಿಗೆ ಮಣ್ಣು ನೀರು ಗಾಳಿ ಬೆಂಕಿ ಇದ್ದಾಗ ಮಾತ್ರ ತನ್ನನ್ನು ಪ್ರಕಟಿಸಿಕೊಳ್ಳುವ ಸಾಮರ್ಥ್ಯ ಇರುವುದಲ್ಲ. ಅದಿಲ್ಲದೆ ಇದ್ದಾಗಲೇ ಅವನು ಪ್ರಕಟವಾಗುವುದು. ಅದಿದ್ರೂ ಅದರೊಳಗೆ ಅವನು ಸೇರಲ್ಲ. ಅವನು ಎಲ್ಲದರ ಶರೀರದಲ್ಲಿದ್ರೂ ಕೂಡ ಅವನಿಗೆ ಅಂತ ಒಂದು ಪ್ರತ್ಯೇಕವಾದ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ ಶರೀರ ಇಲ್ಲ, ಅವನಿಗೆ ಬೇಕಿಲ್ಲ. ಆದ್ರಿಂದ ಇಲ್ಲ ಅಂದ್ರೆ ಅಯ್ಯೋ ಪಾಪ ಅವನಿಗೆಲ್ಲ ಮಾಡಿ ಅವನಿಗೆ ಇಲ್ಲ ಅಂತ ಇಲ್ವಾ ಆಯ್ತಲ್ವಾ ಅಂತಲ್ಲ. ಆದ್ರಿಂದ ಜಗತ್ತಿನ ಮೊದಲ ಕಂದನೆನಿಸಿದ ಚತುರ್ಮುಖನು ಇವನಿಗೆ ಮಗನಾಗಿದ್ದಾನೆ. ಎಲ್ಲ ಗುಣಗಳಿಂದ ತುಂಬಿಕೊಂಡಿದ್ದಾನೆ. ವಿಗ್ರಹ ಅಂದ್ರೆ ಶರೀರ, ಇಡೀ ಗುಣಗಳೇ ಶರೀರವಾಗಿ ಅವನು ನಿಂತಿದ್ದಾನೆ. ಉಗ್ರ ಅಂತ ಇಡೀ ಜಗತ್ತನ್ನೇ ಗ್ರಸತಿ, ನುಂಗುತ್ತಾನೆ. ಉತ್ಕೃಷ್ಟವಾದ ಇಡೀ ಪ್ರಪಂಚವನ್ನೇ ಪ್ರಳಯ ಕಾಲದಲ್ಲಿ ನುಂಗ್ತಾನೆ. ಅದರಿಂದಾಗಿ ರುದ್ರದೇವನಿಗೆ ಉಗ್ರ ಅಂತ ಹೆಸರು. ಆ ಉಗ್ರ ತನ್ನ ನಾಲ್ಕು ತಲೆಯವನ ಮಗನಿಗೆ ಹುಟ್ಟಿದ್ದು, ಐದು ತಲೆಯವನಾಗಿ. ಅವನಿಗೆ ಮಗ ಆರು ತಲೆಯವನು, ಏಳು ತಲೆಯವರು ಯಾರು ಬರ್ಲಿಲ್ಲ. ಆದ್ರೆ ಅವನ ಆಶೀರ್ವಾದದಿಂದಲೇ ಅಗ್ನಿ ಏಳು ನಾಲಿಗೆಯಿಂದ ಕೂಡಿದವನಾಗಿ ಸಪ್ತಾರ್ಚಿಹಿ ಅಂತ ಕರೆಸಲ್ಪಡ್ತಾನೆ. ಏಳು ಕಿರಣಗಳಿಂದ, ಏಳು ಜ್ವಾಲೆಗಳಿಂದ ಲೋಕಕ್ಕೆ ಮಂಗಳವನ್ನುಂಟು ಮಾಡುವವನು ಅಂತ ಇಲ್ಲಿ ಹೇಳಿದ್ದು ರುದ್ರದೇವನ ಸೃಷ್ಟಿಯನ್ನ. ಹಾಗೆ ಎಲ್ಲ ದೇವತೆಗಳಿಗೂ ತಾನು ಕಾರಣ ಅನ್ನೋದು ಬೇರೆ ಬೇರೆ ಪುರಾಣಗಳಲ್ಲಿ ಬಂದಿದೆ. ಇಲ್ಲಿ ಎಲ್ಲ ದೇವತೆಗಳು ಅದನ್ನು ಒಪ್ಪಿಕೊಂಡಿದ್ದಾರೆ ಅನ್ನೋದನ್ನ ಸದ್ಗೃಹೀತ ಸದಾಯ ಪರಂ ದೈವತಂ ಅನ್ನುವ ಮಾತಿನ ಮೂಲಕ ನಿರೂಪಣೆ ಮಾಡಿದರು.
ಶ್ರೀ ಹರಿಪ್ರೇತ.